ಎಲ್ಲಿಗೆ ಹೊರಟದ್ದು ಹೇಳಲೆ?
ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ಬೆಲ್ಲೊತ್ತಿ. ಉಪ್ಪಿನಕಾಯಿ ಸುಮತಿ ಹೈದರಾಬಾದಿಗೆ ಬಂದಿದ್ದಾರೆ.
ಏನಕ್ಕೆ ಬಂದಿದ್ದಾರೆ?
ವೀಕ್ಷಕರೇ, ನೋಡಿ.
This is Kenchappa. Short name is Kench. Kench.
ಬರುವಾಗ ಒಂದು ಬ್ಯಾಗ್ ಇತ್ತು, ಈಗ ಹೋಗುವಾಗ ಎರಡು ಬ್ಯಾಗ್ ಆಗಿದೆ. ಇದ್ದ ಪಾತ್ರೆ ಸಾಮಾನೆಲ್ಲ ಕಳ್ಳತನ ಮಾಡ್ಕೊಂಡು ಬಂದಿದ್ದಾಳೆ.
ದೇವರೇ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ಯಾರ ಜೊತೆ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಏನು ಬಂದಿದ್ದು ಫಸ್ಟ್ ವ್ಲಾಗ್ ಅಲ್ಲಿ ನೀವು ನೋಡಿದೀರಾ, ನಮ್ಮ ಮನೆಗೆ ಬಂದಿದ್ದ. ಸ್ವಲ್ಪ ದಿನ ಇದ್ದು ಇವಾಗ ನಾವು ತಂಗಿ ಮನೆಗೆ ಹೊರಟಿದೀವಿ. ಅದು ಸರ್ಪ್ರೈಸ್ ಆಗಿ ಹೊರಟಿದೀವಿ.
ಯಾರಿಗೂ ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ನಮ್ಮಿಬ್ರಿಗೆ ಗೊತ್ತೇ, ನಮ್ಮ ಮನೇಲಿ ಪ್ರವೀಣ್ ಅವ್ರಿಗೆ ಗೊತ್ತು, ನನ್ನ ಮಗನಿಗೆ ಗೊತ್ತು, ಬಿಟ್ರೆ ಇನ್ಯಾರಿಗೂ ಹೇಳಿಲ್ಲ ನಾವು. ನೋಡ್ಬೇಕು ಅಲ್ಲಿ ಹೋದ್ಮೇಲೆ. ಇವನಂತೂ ನಾನು ಬರೋದೇ ಇಲ್ಲ ಅಂತ ಹೇಳಿದ್ದ. ನಾನು ಕೂಡ 2-3 ದಿನದಿಂದ ಅವ್ನು ಬರಲ್ಲ, ಇಲ್ಲೇ ಇರ್ತಾನೆ, ಇಲ್ಲಿಂದ ಮನೆಗೆ ಹೋಗ್ತಾನೆ ಅಂತೆಲ್ಲ ಹೇಳಿದ್ದೆ. ಹಾಗೇನೆ ಇದು ಒಂದು ವರ್ಷದಿಂದ ಪ್ಲಾನ್ ಮಾಡಿದೀವಿ.
ಒಂದು ವರ್ಷ ಅಂತ ಪ್ಲಾನ್ ಅಲ್ಲ.
ಯಾರ ಹತ್ರನೂ ಈ ಸೀಕ್ರೆಟ್ನ ಹೇಳಿರ್ಲಿಲ್ಲ. ಒಂದು ವಿಡಿಯೋ ಚೆನ್ನಾಗಿ ಮೆಮೊರಿಗಿರ್ಲಿ ಅಂತ ಇದನ್ನ ಮಾಡ್ತಾ ಇರೋದು. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅದರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅವಾಗ ಎಲ್ಲ ವಿಡಿಯೋನು ಕೂಡ ನೀವು ನೋಡ್ಬೋದು. ನೋಡೋಣ ಮುಂದಕ್ಕೆ ಯಾವ್ದೆಲ್ಲ ಎಷ್ಟೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗತ್ತೆ. ಹೈದರಾಬಾದ್ ವರೆಗೆ ಅಷ್ಟನ್ನ ಮಾಡ್ಕೊಂತೀನಿ. ಹಾಗೆ ಅವ್ರ ಮನೇಲಿ ಹೋಗಿ ಸರ್ಪ್ರೈಸ್ ಯಾವ ರೀತಿ ಇರುತ್ತೆ ಅಂತಾನು ಕೂಡ ವಿಡಿಯೋನ ಮಾಡ್ಕೊಂತೀವಿ, ನೀವು ನೋಡಿ. ನೀವೇನಾದ್ರು ಹೇಳೋದಿದ್ಯಾ?
ಇಲ್ಲ, ನನಗೇನು ಹೇಳೋದಿಲ್ಲ ಅಷ್ಟೇ, ಇವಳೆಲ್ಲ ಹೇಳಿದಾಳೆ.
ನಾಚಿಕೆ ಅವನಿಗೆ ಆಯ್ತಾ?
ಅಯ್ಯೋ,
ಅಂತದಾ ನಾನು ತಂದಿದ್ದೀನಿ ಅಂತ ತಿಳ್ಕೊಂಡಿದ್ದೇನೆ. ಬಾ
ಬಂದು 4 ದಿನ ಆಗಿದೆ. 4 ದಿನ ಆದ್ಮೇಲೆ ಅಕ್ಕನ ಜೊತೆ ಹೋಗ್ತಾ ಇದ್ದೀನಿ.
ಬಾ ಬಾ ಬಾ. ಎಂತ ಮಾಡ್ದೇನೆ?
ಬಸ್ ಬಂದೆ ನಾ ಕೈಯಿಂದ ಎಷ್ಟು ಅರ್ಧ ಗಂಟೆ ಆತಕ್ಕ.
ಬಂದನ? ಏನಿಲ್ಲ ಏನಿಲ್ಲ, ನಾಟಕ ಮಾಡ್ಬೇಡ ನೀನು.
ಮಾತಾ ತಮ್ಮನ ಬಗ್ಗೆ ಏನಾದ್ರೂ ಹೇಳಿ.
ಏನು ಗುಣಗಾನ ಮಾಡ್ಬೇಕು? ಅರ್ಜೆಂಟಾಗಿ ಹೊರಟು ಬೀಗ ಹಾಕೊಂಡು ಬಂದಿದ್ದೀವಿ. ನಂದು ಅದು ಮರ್ತೋಯ್ತು, ಇದು ಮರ್ತೋಯ್ತು. ನಾನು ಹುಡುಗಿಯಾಗಿ, ಹುಡುಗಿ ಅಲ್ಲ ಸಾರಿ,
ಹೆಂಗಸು
ಹೌದು ನಾ ಹುಡುಗಿನೇ, ಹಿಂಗ್ಸು ಎರಡೂ ಆಯ್ತಾ. ಅದರಲ್ಲಿ ಏನು ನೀನು ದೊಡ್ಡ, ನೀನು 2 ವರ್ಷ ಆದ್ರೆ ಅಂಕಲ್ ಅದ್ಯಾ ಆಯ್ತಾ.
ಸರಿ ಹೇಳಿ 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 ಹೇಳಿ.
ಅಲ್ಲಿ ಇಯರ್ಫೋನ್ ಬಿಟ್ಟೋಯ್ತು ಅಂತ ನೋಡಿದ್ರೆ ಅವ್ನು ಬ್ಯಾಗೊಳಗೆ ಹಾಕೊಂಡು ಪುನಃ ನಮ್ಮ ಮನೆಗೆ ಹೋಗಿ ನೋಡಿ ಇಯರ್ಫೋನ್ ಬಿಟ್ಟೋಯ್ತು ಅಂತ ಬಂದೆ. ಬಸ್ ಎಲ್ಲಾರು ಮಿಸ್ ಹಾಕು ನಿನ್ನ ಈಗ ಮಾಡ್ದೆ ನೋಡಿ.
ಬಸ್ 3 ಗಂಟೆಗೆ ಅದೇ ಬಸ್ ಬಂತು.
ನೋಡೋಣ, ಅಲ್ಲಿ ಬಸ್ಸಲ್ಲ,
ಸಾಕು ಸಾಕು.
ಹಿಂಗೆ ಕತೆ ಕಟ್ಟೇನು ಮಾಡ್ದೆ. ಹೈದ್ರಾಬಾದಿಗೆ ಬಂದು ಇವಾಗ ನನ್ನ ತಂಗಿ ಮನೆಗೆ ಆಟೋ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್ಪ್ರೈಸ್ ಕೊಡೋದಕ್ಕೆ ಅಂತ. ಸರ್ಪ್ರೈಸ್ ಏನಾಯಿತು ಅಂತ ನೀವೇ ನೋಡಿ. ನನ್ನ ತಮ್ಮ ಎಷ್ಟು ಎಡವಟ್ಟು ಮಾಡ್ದ ಗೊತ್ತಾ? ನಾನೇನೋ ಅಂದ್ಕೊಂಡಿದ್ದೆ, ಅವನೇನೋ ಮಾಡಿ ಇಟ್ಟ.
ತಿಂಗಳೇನೆ.
ಏನ್ ಸರ್ಪ್ರೈಸ್?
ಎಂತ ಉಂಟು ಎಂತ ಹೇಳು.
ಅದೇ ಶೂ.
ಅಲ್ಲ.
ಯಾರು ಬಂದನಾ?
ಯಾರು ಬಂದ ಹೇಳು.
ಯಾರು ಇಲ್ಲನಾ?
ಯಾರಿಲ್ಲ.
ಏನ್ ಸರ್ಪ್ರೈಸ್? ನೀ ಹುಡುಕಿಕೊಂಡು ಬಂದಾಳಲ್ಲ, ಆ ಕೈ ಅಂತ ಅಡ್ರೆಸ್.
ಆ ಹುಡುಗಿಲಿ ಗೊತ್ತೇಳು, ಆ ಹುಡುಗಿಲಿ ಗೊತ್ತೇಳು, ಆ ಹುಡುಗಿಲಿ ಗೊತ್ತೇಳು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ರೋಷನ
ಏನು
ಏನ್ ಹೇಳು ಟೋಪಿ ಫೋನ್ ಕಂಡತಾ?
ಸರ್ ಫೋನ್ ಕಾಣತ್ತೆ.
ಸರ್ಪ್ರೈಸ್ ಅಂತ ಹೇಳು.
ಸರ್ಪ್ರೈಸ್.
ನೋಡಲ್ಲಿ ನಿಂಗೆ.
ಇರು.
ನೀನೇ ಸರ್ಪ್ರೈಸ್ ನಂಗೆ.
ಹೌದಾ?
ಹಾ.
ಇರಾಗ ಹಂಗೆ ಇರೋದೊಂದು ಸರ್ಪ್ರೈಸ್. ಈ ಸರ್ಪ್ರೈಸೇ ಬರ್ತಿಲ್ಲಲ್ಲ.
ಇಲ್ಲಿ ನೋಡು ಮಿಯಾ.
ಇದು
ಯಾರು?
ಇದೇ ಬಿಟ್ಟು ಸರ್ಪ್ರೈಸ್.
ದೇವರೇ, ಇದೆಂಗೆ?
ಅದು ಹೇಳಪ್ಪ ಹೆಂಗತ್ತ.
ಇದೆಂಗೆ? ಇದೆಂಗೆ?
ಹಿಂಗೇನೆ.
ನಾನು ಎಕ್ಸ್ಪೆಕ್ಟೇ ಮಾಡಿದ್ಲ. ನಾ ಡಿಂಪಲ್ ಬಂದೆ ಅಂತ ಗಾನ ಮಾಡಿದ್ದೆ, ಡಿಂಪಲ್ ಕಂಡದೆ ಅಂತ. ಅಯ್ಯೋ.
Surprise ಕೊಡೋದಕ್ಕೆ ಹೋಗಿ ನಾನು ಅಂದ್ಕೊಂಡಂಗೆ ಆಗಲಿಲ್ಲ. ತಮ್ಮಂಗೆ ಹೇಳಿದ್ದೆ ನಾನು, ಒಳಗಡೆ ಹೋಗಿ ಒಂದು 10 ನಿಮಿಷ ಆದಮೇಲೆ ನಾನು ಬರ್ತೀನಿ ಅಂತ. ಇವನು ಒಳಗಡೆ ಹೋಗೋದಕ್ಕೆ ರೆಡಿ ಇಲ್ಲ, ಬಾಗ್ಲಲ್ಲೇ ನಿಂತ್ಕೊಂಡು ನನ್ನನ್ನು ತೋರಿಸ್ಬಿಟ್ಟ. ನಾವು ಹೋಗ್ತೀವಿ ಅಂತ ಗೊತ್ತಿರಲಿಲ್ಲಲ್ಲ, ಅಡುಗೆನೂ ಮಾಡಿರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೆಲ್ಲ ಚೌಚೌ ಬಾತ್ ಮಾಡ್ಕೊಂಡು ತಿಂದ್ವಿ. ಇವ ಅಡ್ಡ ಬಿದ್ದೊಟ್ಟು ಶ್ರೀ ರಂಗನಾಥ
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ. ಗ್ಲೂಕೋಸ್ ಪುಡಿ, ಗ್ಲೂಕೋಸ್ ಪುಡಿ.
ಮಮತಾ ಅವರೇ, ಹೇಗಿತ್ತು ಪ್ರಯಾಣ?
ಸುಖಕರವಾಗಿತ್ತು. ಚಿಕನಿಗೆ ಹೆಂಗಾಗ್ತದೆ ನೋಡಿ ಇದು. ಬಾಯಿ ಚಪ್ಪಲ್ ಕೆಂಚು. ರೆಡಿನೇ? ಮನೇಲಿ ಎಲ್ಲಿಗೆ ಹೊರಟದು ಹೇಳಲೆ.
ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ಬೆಲ್ಲೊತ್ತಿ ಸಾಕ.
ಯೂಟ್ಯೂಬಲ್ಲಿ ಈಗ ಹೇಳ ಅದಲ್ಲ, ಎಲ್ಲಿಗೆ ಹೊರಟದೆಲ್ಲ ಹೇಳ.
ಎಲ್ಲಿಗೆ ಹೊರಟದಂತ ಹೇಳ್ರೆ,
ಇವಾಗ ನಾವು ಮೂವಿ ನೋಡೋದಕ್ಕೆ ಅಂತ ಹೊರಟಿದೀವಿ. ಯಾವ ಮೂವಿ? ಪುಷ್ಪ 2 ನೋಡೋದಕ್ಕೆ ಹೋಗ್ತಾ ಇದೀವಿ.
ನೀನ್ ಮಾತಾಡಿದ್ರೆ ನಾನು ಆಕ್ಷನ್ ಮಾಡಲ್ಲ,
ನಿನ್ನ ಕೇಟು, ನಿನ್ನ ಮುದ್ದು ಕೇಟು.
ಅದಕ್ಕೆ ಬೀಳ್ತೀನಿ ನೀನು.
ಕರ್ಕೊಂಡೋಗೋಣ ಅದನ್ನ ಮೂವಿ ನೋಡಿಕೆ.
ನೋಡ್ತೀಯಲ್ಲ,
ಏಯ್, ಎಷ್ಟು ಬಾಯಿ ನೋಡಾರ, ಬಾಯಿ ಕೈ ಹಾಕಿದಾರೆ ನೋಡಿ.
ನನ್ನ ರಾಜ. ನಾನೇ
ಪುಸ್ಸಿ ಪುಸ್ಸಿ, ಕೆಂಚಪ್ಪ, ಕೆಂಚು, ಈ ಕೆಳಗೆ ಬಿದ್ದೋದು ನೀ.
ಇಲ್ಲ ಕಣೆ.
ಪುಷ್ಪ ನೋಡಿ ಬಂದೆ ಹೇಳುವೆ ಏನಂತ.
ನಮ್ಮ ಅತ್ತೆ ಸಹ ಪುಷ್ಪ, ಈ ಮೂವಿ ಸಹ ಪುಷ್ಪ,
ಪುಷ್ಪ ಪುಷ್ಪ ಪುಷ್ಪರಾಜ್
ಎರಡು ಫ್ಲವರ್ಗ ಸೇರಿ.
ನಮ್ಮನೆ ಹತ್ರ ಕೋಳಿ ಬೇರೆ ಮನೆಯಿಂದ ಪುಷ್ಪ ತುಟ್ಟು.
ಓ, ನಮ್ಮ ಆಂಟಿ ಆ ನೋಡೋಣ ಅಮ್ಮ ಅವು ಪುಷ್ಪ
ಹಾ, ಅದೇ ಪುಷ್ಪ
ಪುಷ್ಪ
ನೋಡೋಣ. ಥಿಯೇಟರ್ ಪುಷ್ಪ ಹೆಂಗ್ ಕೊಟ್ಟತ್ತು.
ಶಾಂತಿ.
ಎಲ್ಲ ಅಕ್ಷಿ ಮಾಡ್ತಿದ್ದಾವೆ. ಮೋಳೆ ಅಂಡಿ ಸೈಕಲು ಅಚ್ಚಂದಿ.
ಉಪ್ಪಿನಕಾಯಿ ಸುಮತಿ,
ಸುಮತಿ ಇನ್ ಹೈದರಾಬಾದ್.
ರೋಷನ್ ಹೊಸ ಹೆಸರು, ರೋಷನ್ ಇಟ್ಟ ಹೆಸರು. ಅಕ್ಕ ಎಂತ ಹೆಸರು ಇಟ್ಟಂದ್ರೆ
ಉಪ್ಪಿನಕಾಯಿ ಸುಮತಿ ಇನ್ನು ಹೈದರಾಬಾದಿಗೆ ಬಂದಿದ್ದಾರೆ.
ಏನಕ್ಕೆ ಬಂದಿದ್ದಾರೆ?
ವೀಕ್ಷಕರೇ ನೋಡಿ, ಉಪ್ಪಿನಕಾಯಿ ಸುಮತಿ ಅವರು ಉಪ್ಪಿನಕಾಯಿ ಮಾರಲು ಹೈದರಾಬಾದಿಗೆ ಬಂದಿದ್ದಾರೆ.
ಒಂದು ದಿನಕ್ಕೂ ನಾನು ಉಪ್ಪಿನಕಾಯಿ ಹಾಕಿತ್ಲೆ ಬಾ.
ಅಲ್ಲಿ ಯಾರು ಬರ್ತಿದ್ದಾರೆ?
ಮುಖೇಶ್ ಅಲ್ಲ, ಮುಖೇಶ್
ಮುಖೇಶ್ ಜನಗಳು.
ಇದರ ವ್ಲಾಗ್ ಮಾಡಿ
ಮೂವಿ ಹೆಂಗಿತ್ತ?
ನಾನು ಇಲ್ಲಿಂದ
ಮೂವಿ ಸೂಪರ್, ಆಕ್ಟಿಂಗ್ ಸೂಪರ್ ಆಗಿತ್ತು. No words.
movie. ಮತ್ತೆ ಇವಾಗ ಹೇಳಿದ್ರಲ್ಲ ವರ್ಡ್ಸ್.
Next no words.
ಓ ಹಾಗೆ.
ನೀನ್ ನನ್ನ ಎಲ್ಲದ್ರಲ್ಲೂ ಸುಮತಿ ಉಪ್ಪಿನಕಾಯಿ ಮಾಡ್ಬೇಡ ನೀನು.
ಮತ್ತೆ ಕಟ್.
ಸಖತ್ತಾಗಿತ್ತು ಮಾತ್ರ.
ಇನ್ನೊಂದು ಟೇಕ್ ಟು ನಮ್ಗೆ ಯಾವ್ದು ಲೈಕ್ ಇದೆ ಅದರ ಹಾಕೋಣ.
ಟೇಕ್ ಟೂ ಬೇಡ, ನಿಜ ಚೆನ್ನಾಗಿತ್ತು, ಮಸ್ತ್ ಇತ್ತು.
ಚಂದ ಇತ್ತು ಹೌದು.
ಮೂವಿ ನೋಡಿ ಆದಮೇಲೆ ಇವಾಗ ರಾತ್ರಿ ಊಟ ಮಾಡೋದಕ್ಕೆ ಅಂತ ಬಂದ್ವಿ. ಇದು ಸ್ಪೆಷಲ್ ಊಟ ಅಂತಲೇ ಹೇಳ್ಬೋದು, ಹೈದ್ರಾಬಾದ್ ಸ್ಪೆಷಲ್ ಅಂತೆ, ಮಂದಿ ಅಂತ ಹೇಳ್ತಾರೆ. ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಬರ್ತಾರೆ, ಬಿರಿಯಾನಿ ಅಲ್ಲ ಅದು, ಆದರೆ ಟೇಸ್ಟು ತುಂಬಾ ಚೆನ್ನಾಗಿತ್ತು. ದೊಡ್ಡ ಪ್ಲೇಟಲ್ಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಬೋದು.
ಇನ್ನು ಎಷ್ಟೊತ್ತು ವೆಯ್ಟ್ ಮಾಡ್ದು,
ಇವ್ರು ಹೊಂತವ್ರಲ್ಲ.
ಇನ್ನು ಎಷ್ಟೊತ್ತು ವೆಯ್ಟ್ ಮಾಡ್ದು 10 ನೀವು.
ನೀನ್ಯಾರು?
ಆಮೇಲೆ ಕೆಳಗೋಗಿ ಟ್ರೈನ್ಲಿ ಊಟ ಮಾಡುದು.
ಅಲ್ಲ, ಚಿಕನ್ ಮಂಡಿ ಇತ್ತಲ್ಲ ಆಗ.
ಸ್ವಲ್ಪ ಹೇಳಿದ್ದು.
ಕಾಮಣಿ ನೋಡೆ, ಯೋಗಿ ತಕೊಂಬಾರಣ. ಯೋಗಿತ ಕುಲ್ಲ ಚಟ್ಟಿ ಅಲ್ಲ ಈಗ. ಶೇ,
ಹಾ, ಕುಲಚೆಟ್ಟಿ ಆಂಟಿ,
ಕುಲಚಟ್ಟಿ ಆಂಟಿ,
ಮುಚ್ಚು, ಅವಳು ವಿಡಿಯೋ ಮಾಡ್ತಿತ್ತು.
ಕುಲಚಟ್ಟಿ ಆಂಟಿ.
ಕುಲಚೆಟ್ಟಿ ಆಂಟಿ ಇದೆ. ನಾ ಹೇಳ್ದೆ, ನಾನು ಈಗ ಹೇಳ್ದೆ.
ಮತ್ತೆ
ಏನ್ ಮಾಡ್ದು ವಿಡಿಯೋ ಮಾಡ್ತಿಟ್ಟಲ್ಲ.
ಊಟ ಮಾಡ.
ಹಾ.
ಇದರ ಸ್ಪೆಷಾಲಿಟಿ ಏನು? ದೊಡ್ಡ ಪ್ಲೇಟ್ಲಿ ಅನ್ನ ಕುತ್ಕೊಂಡು ಎಲ್ಲವೂ ತಿನ್ನಿ.
ಒಂದೇ ಪ್ಲೇಟ್ ಎಲ್ಲ ಕೈ ಹಾಕೊಂಡು ಉಂಬದು ಉಂಬದು.
ಇದೆಂತ ಹೇಳ್ತಿಲ್ಲ ಕೈ ನೀನು?
ನೀನು ಹೇಳಲೆ, ನಿಂಗೆ ಎಲ್ಲ ಧೈರ್ಯ ಉಂಟಲ್ಲ, ಮಾತಾಡು.
ಮಂದಿ.
ಮಂದಿನಾ?
ಮಂದಿ.
ಮಂದಿನ ಮಂಡಿನ
ಎಂತ ಮಂದಿ?
ಮಂದಿ.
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 ಎಂತ ಮಂದಿ?
ಮಂದಿ. ಅದು ಅರಬಿ ಮಂದಿನ ಅಂತ, ಅರಬಿ ಮಂದಿನ, ಅರಬಿ ಮಂದಿ.
ಅಷ್ಟೇ ಹೇಳ್ದ, ಮಂದಿ ಅಷ್ಟೇ ಹೇಳ್ದ.
ಇಲ್ಲ ಹೆಂಗೆ ಹೇಳೋ ಗೊತ್ತಿಲ್ಲ, ಅದ್ರಲ್ಲಿ ಅರಬಿಲಿ ಅಲ್ಲಿ ಹೇಳೋದು ಮಂದಿ.
ಮಂದಿ.
ಮಂಡಿ ತಿಂದ ಮಂದಿಗಳು.
ಹೇಳೋದು ಇದು ನನ್ನ ತಂಗಿ, ಇದು ಇದು ನನ್ನ ಅಕ್ಕ, ಇದು ನಮ್ಮ ಭಾವ.
ಇವನು ನನ್ನ ಅಣ್ಣ.
ಇದು
ಮಾತಾಡಕ ಮಾತಾಡಿ. ಬ್ಲಾಗ್ ಮುಗಿಸ್ತಾ ಇದ್ದೀರಾ? ಏನಾದ್ರೂ ಹೇಳಲಿಕ್ಕಿತ್ತ ಕೊನೆಯಾಗಿ? ತಿಂತ ಇಲ್ಲ ನಿಂಗೆ ಏನಾರು ಹೇಳಿಕೊಟ್ಟ ಹೇಳ. ಬೇರೆಯವರ ಯಶಸ್ಸು ನುಡಿ ಅಳಬೇಡ, ಶ್ರಮ ಪಟ್ಟರೆ
ಆಹಾ, ಬೇರೆಯವರ ಖುಷಿಯನ್ನು ನೋಡಿ ನೀನು ಅಳಬೇಡ.
ಬೇರೆಯವರ
ನೀನು ಹಾಗೆ ಇಟ್ಟುಕೊಂಡರೆ ನಿನ್ನ ಖುಷಿಗೆ ಇನ್ನೊಬ್ಬರು ಕೂಡ ಕಾರಣವಾಗಬಹುದು.
ಶುಭ ದಿನ, ಶುಭರಾತ್ರಿ.
ಶುಭರಾತ್ರಿ. ನಂಗೆ ಫಿಲಾಸಫಿ ಹೇಳ್ದೆ ಅವನು. ಮುಚ್ಚು.
ಈಗ ಮಾತೇ ಬಾಲ.
ಈಗ ಬಾರಿ ಒಳ್ಳವ ಇವ.
ಬಾರಿ ಒಳ್ಳೆವ.
ಎಷ್ಟು ಗಂಟೆ ಹೇಳ್ದೆ? 12 ಗಂಟೆ 11 ನಿಮಿಷಕ್ಕೆ.
43 ನಿಮಿಷಕ್ಕೆ
12:43ಕ್ಕೆ ಹೇಳ್ದ ನಾನು ಮಧ್ಯಾಹ್ನ.
ನೀನು ಆಗಳಷ್ಟೇ ಹೇಳ, ನಮ್ಮ ಪೈಸಿಕ ಬಡದ ಸುಮ್ಮನೆ ಹೊಡ್ದಟಾತು.
ಮತ್ತೆ ಈಗ ಆ ಗಾಡಿ ಓಡಿಸೋ ಏನ ಮಾಡ್ತೀವಿ, ಮೂರ್ ಜನ ಏನೋ ಉರಿ ಬಂದಲ್ಲ ತಿಳ್ಕೊಂಡು.
ಮಾಂದಿ ಎಂತದ ಮಂದಿ ತೀತಲ್ಲ, ಮಾಂದಿ ಕುತ್ತು.
ಕೂತುದು.
ಇನ್ನೇನಾದ್ರು ಐಸ್ ಕ್ರೀಮ್ ತಿಂದಿದ್ದಾರೆ, ಇನ್ನೆಷ್ಟು ಆಡಿರು. ಅದು ಸ್ವಲ್ಪ ಹೊಟ್ಟೆಗೆ ತಣ್ಣಗೆ ಬೀಳ್ತಿತ್ತಲ್ಲ.
ತಂಪಾಗ್ತಿತ್ತಲ್ಲ, ಆಗ ಸ್ವಲ್ಪ ಸಮಾಧಾನ ಆಗ್ತಿತ್ತು.
ನಾವಿಲ್ಲಿ ನಂಗೆ ಗೊತ್ತು, ನಾನು ಎಂತದ್ದು ಅಮೆಝಾನ್ ಅವರದೇ ಯೂಸ್ ಮಾಡುದು.
ನೀನೆ
ಇಲ್ಲಿ ಬಂದು ಹುಡುಕುತ್ತಳ್ರೆ ಅದ ನೀ ಹುಡುಕು, ನೀ ಹುಡುಕು.
ನಾ ಕರ್ಕೊಂಡು ಹೋತ್ಲ ಅಲ್ಲಿ ಗಂಟ, ನಾನ್ ಅಲ್ಲಿ ಗಂಟ ಕರ್ಕೊಂಡು ಬಂದವಳೆ. ಮತ್ತೆ ನಿಂಗೆ ಮನೆ ಗೊತ್ತಲ್ಲ, ಅಲ್ಲಿ ದೇವಸ್ಥಾನ ಗಂಟ
ಎಲ್ಲಿ ಕರ್ಕೊಬಾರ್ದು? ನೀನ್ ಎಂತ ಹೇಳ್ದ? ನಾ ಮೊನ್ನೆ ಕೇಳನೆ ತಿಳ್ಕಾಕನ, ನೀ ಎಂತ ಹೇಳ್ದು? ಬೇಡ, ನಂಗೆ ಗೊತ್ತುಟು, ನಾನ್ ತುಟು ನಾ ಪೋಯಿ.
ಗಾರ್ಡನ್ ಪೋಯ್ ಡೌಟ್ ಬರ್ಲಿ ನೀವು ಕೇಳ್ರೆ.
ಇಲ್ಲಿ ಅರ್ಧ ರೋಡಿಗೆ ಬಕ್ಕನ ಪವನಿಗೆ ಫೋನ್ ಮಾಡ್ಲಕ್ಕಯ್ಯ ಅಂತ ಹೇಳ್ತೀನಿ.
ಅಲ್ಲ, ಡೌಟ್ ಬಲ್ಲನ ಅಂತ ಹೇಳ್ದ, ಎಂತ ಹೇಳ್ದ ಮಧ್ಯಲಿ?
ಪಳ್ಳಿಲಿ. ಪಳ್ಳಿಲಿ ಅಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಪಳ್ಳಿಲಿ ಅಂತ ಹೇಳ್ದೆ.
ಅಲ್ಲನೇ ಇವ ಹೇಳ್ದ ಎಂತ ಗೊತ್ತಾ, ಇಲ್ಲ ನಂಗೇನ ಡೌಟ್ ಬಲ್ಲ ಆಯ್ತಾ.
ಹಾ, ಬೆಳಿಗ್ಗೆ ಪವನಿಗೆ ಫೋನ್ ಮಾಡಿ ಅತ್ಲೆ.
ಅದು ಇವಳು ಅದು ದೊಡ್ಡ ಕತೆ.
ನಾನು ಹೇಳ್ದೆ ಏನು ಏನು
ಅದಕ್ಕೆ ಹೇಳ್ಬಿಟ್ಟು 3-4 ರೌಂಡ್ ಸುತ್ತಿತ್ತ. ಓ ಇದ್ಯಾಕೋ ನಂಗೆ ಗೊತ್ತಾಗ್ತಿಲ್ಲ, ನಿನ್ ಕೆಲಸ ಮಾಡು ಅಂತ ಹೇಳ್ತದೆ. ಫೋನ್ ಮಾಡ್ತಾರೆ, ಅದಕ್ಕೆ ಫೋನ್ ಮಾಡಿದೆ. ಡೈಲಾಗ್
ನಾ ಹೇಳ್ದೆ ನಿಂಗೆ ಮಾಡುತ್ತ ನೋಡ್ನ ಇರ್ನ ಯಾಕನ ಇಲ್ಲ ನಂಗೆ ಫೋನ್ ಮಾಡ್ದೆ ನಾ ಹಿಂಗೆ. ಆಮೇಲೆ ನಾ ಹೇಳ್ದೆ ನಾ ಬಂದೋಳತ್ತ ಹೇಳ್ಬೇಡ ಅಥವಾ ಮೈನಂಗೆ ಹೇಳ್ಬೇಡ ಅಂತ ಹೇಳಿತ್ತ.
ಹ್ಮ್.
ನಾ ಹೇಳ್ತವಳೆ ಹೊಡ್ಸ್ಕೊಬಿಡಿದ್ದೆಲ್ಲ ಚುಚ್ಚು ಹೇಳ್ದೆ.
ನೀ ಎಲ್ಲ ಹೇಳಿ ಕುಟ್ಟ ಹೇಳಿಕ ನಿನ್ ವಿಡಿಯೋ ಹಾಕಕ್ಕೆ.
ಸಿನಿಮಾ ಲೈಕ್ ಇತ್ತು ಬಂದದಕ್ಕೆ ಅದೊಂದು ಒಳ್ಳೆ ಕೆಲಸ.
ಊಟ ಹೇಗಿತ್ತು?
ಊಟ ಅಂತೂ ನಿಜ ಸಖತ್ತಾಗಿತ್ತು. ನಂಗೆ ಖಾರ ಎಲ್ಲ ಇತ್ತು.
ಫಸ್ಟ್ ಟೈಮ್ ಅಲ್ಲ, ಚಂದ ಇತ್ತು ಅಂತ.
ಅಲ್ಲ ಹಂಗಲ್ಲ, ಖಾರ ಇತ್ತು ಬಿಟ್ರೆ ಅದು ಯಾವ ಅಡುಗೆ ಆದ್ರೂ ನಂಗೆ ಇಷ್ಟನೇ.
ಹ್ಮ್
ಚಪ್ಪೆ ಇದ್ದದೆಲ್ಲ ಅದು ಇಷ್ಟ ಅಲ್ಲೇ ನಂಗೆ.
ಹ್ಮ್ ಹ್ಮ್ ಹ್ಮ್
ಚಂದ ಇತ್ತು ಮಂದಿ. ನಾ ಬಿರಿಯಾನಿ ಅನ್ಕೊಂಡಿದ್ದೆ, ಇದು ವಿಭಿನ್ನವಾದ ಮಂದಿ ಲೈಕ್ ಇತ್ತು.
ಹ್ಮ್.
ಒಂದೇ ಪ್ಲೇಟ್ ತಿಂದಲ್ಲ.
ಫಸ್ಟ್ ಸಲ ದೊನ್ನೆ ಬಿರಿಯಾನಿ ತಿಂದು
ಹ್ಮ್
ಬೇಜಾರಾಗಿತ್ತು ಅಂತ ಹೇಳ್ದಲ್ಲ.
ಎಷ್ಟು ಕೆಟ್ಟದಾಗಿತ್ತು ಹೇಳ್ರೆ ಜೀವಮಾನಲ್ಲಿ ಇನ್ನು ನಾನು ಮಾಡ್ಕೋ ಆಗೋದು, ಬೇರೆಯವ್ರಿಗೆ ಹೋಗಿ ಆರ್ಡರ್ ಮಾಡಿ ತಿನ್ನೋಕ್ಕೂ ಆಗೋದು ಹಂಗೆ.
ಹ್ಮ್ ಹ್ಮ್
ಹ್ಮ್.
ಇದು ಚಂದ ಇತ್ತು ಮಂದಿ. ಮನೆ ಮಂದಿ ಎಲ್ಲ ಕೂತು ಮಂದಿ ಊಟ ಮಾಡಿ ಬಂದು ಹಿಂಗೆ.
ಹ್ಮ್ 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 ಹ್ಮ್. ನಿನ್ನ ಮಂಗಂಗೆ ಎಂತ ತಗೊಂಡಾಗ?
ನಾಳೆ ತಗಣೆ,
ನಾಳೆ ಪೋಯಲ್ಲ ಗಂಡಂಗೆ? ಹ್ಮ್
ಯಾರಿಗೂ ತಗಂತೆ, ನನ್ನ ಹೊಟ್ಟೆಗೆ ಹಾಕಂಡೆ, ತಲೆಗೆ ಒಂದಿಷ್ಟು ತುಂಬಿಕೊಂಡೆ ಬಂದೋಳೆ.
ಹ್ಮ್. ಎರಡು ಮೂಳೆ ಪೀಸ್ ಹಾಕೊಳಕಾಯ್ತು.
Mia, this is Kenchappa. Short name is Kench, Kenchu. ಅಲ್ಲ, ಇದು ಮಾಂಸನೆಲ್ಲ ಹಿಂಗೆ ಕಡಿಯೋದು, ಕಚ್ಚುದು ತಾ.
ಗೊತ್ತಲ್ಲ, ನಿನ್ ಯೂಟ್ಯೂಬ್ ಹಾಕೋದು.
ಮಟನ್ ಸಾರು ಮುದ್ದೆ ಮಾಡಿದಾಳೆ ಇವಳು. Thank you.
ಓ, ನಾ ಮಾತಾಡೋಕು ನೀ ಆಕ್ಷನ್ ಕೊಟ್ಟೆನಾ? ಓ ಹಂಗೆ. ನಮ್ಮ ಕೊತ್ತಿ ಕಾಯ್ತಾ ಕುದ್ದುಟ್ಟು.
ಈಗ ಬೇಕವ ಮಟನ್ ಸಾರು ಮುದ್ದೆ. ಕೆಂಚಪ್ಪ, ಇದರ ಹೆಸರು ಕೆಂಚಪ್ಪ ನಾ ಇಟ್ಟಿದ್ದು. ಕೆಂಚೋ ಕೆಂಚ್.
ಕ್ಯಾಟು.
ಅವಳದು ಕ್ಯಾಟು, ನಂದು ಕೆಂಚು.
ಕ್ಯಾಟು.
ನಿಂದೆಂತ ಹೆಸರನ್ನೇ?
ಮಂಚು.
ಕೆಂಚು ಕೆಂಚು ಕೆಂಚುಗೆ ನಾ ಹೊಡೆದೋದಕ್ಕೆ ಬೇಜಾರು.
ಮಹಾರಾಜ.
ನಾನು ನೋಡೋಳೆ ಅಕ್ಕ ನೋಡ್ಲಿತ್ತ.
ಓಕೆ, ಈಗ ಮುದ್ದೆ ಊಟ ಮಾಡೋಣ.
ಮತ್ತೆ ಡಿಮಾರ್ಟಿಗೆ ಬರಲು ಕಾರಣ ಯಾರು? ಕಂದು.
ಕಂದುಗೋಸ್ಕರ ಡಿಮಾರ್ಟಿಗೆ ಹೋಗ್ತಾ ಇದ್ದೀವಿ ಈಗ.
ಲಿಶಿತ್ನ ನಾನು ಮನೇಲಿ ಬಿಟ್ಟು ಬಂದಿದ್ದೆಲ್ಲ, ಅವ್ನು ಬರುವಾಗ ಹೇಳಿದ್ದ ನನಗೆ. ಅಲ್ಲಿ ಲಾಸ್ಟ್ ಟೈಮ್ ಅವ್ನು ಬಂದಿದ್ದಾಗ ಡಿಮಾರ್ಟಲ್ಲಿ ಬೇರೆ ಯಾವುದೋ ಟಾಯ್ಸ್ ನೋಡ್ಕೊಂಡಿದ್ದ. ಅದನ್ನು ನೋಡಿಬಿಟ್ಟು ಅದನ್ನು ಬರುವಾಗ ನೀನು ತರಲೇಬೇಕು ಅಂತ ಹೇಳಿದ್ದ. ಅಲ್ಲಿ ಹೋಗಿ ನೋಡಿದರೆ ಅದಿರಲಿಲ್ಲ, ಮತ್ತು ಬೇರೆದಿತ್ತು. ಅದನ್ನು ಕೇಳುವಾಗ ಅದಲ್ಲ ಇದು ಅಂತೆಲ್ಲ ಕಲರೆಲ್ಲ ಚೇಂಜ್ ಮಾಡಿ ಹೇಳ್ತಿದ್ದ. ನನಗೆ ತಲೆ ಕೆಟ್ಟೋಯ್ತು, ಯಾವುದನ್ನು ತೊಗೊಂಡೋಗೋದು. ಮತ್ತು ಮನೆಗೆ ತೊಗೊಂಡೋದ್ಮೇಲೆ ಅವ್ನಿಗೆ ಇಷ್ಟ ಇಲ್ಲದೆ ಇರೋದನ್ನ ಅವ್ನು ಯಾವತ್ತೂ ಆಟಾಡಲ್ಲ ಆ ರೀತಿ. ಅದಕ್ಕೋಸ್ಕರ ಫೋನ್ ಮಾಡಿ ಕೇಳ್ತಾಯಿದ್ದೆ. ಅದಕ್ಕೆ ಸರಿಯಾಗಿ ನನ್ನ ತಮ್ಮ ಅದು ಹಾಗಿದೆ ಹಿಂಗಿದೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದ.
Dragon Ball Z blue colour ಇದ್ದಿತ್ತಲ್ಲ, ಅದು ಸಹ ಉಂಟು.
ನಂದ ಮಗ ನಿಂದ
ಹಾ, ಬೇಬ್ಲೇಡ್ ಅದು ಇನ್ನೊಂದು ಸಣ್ಣದು ಆಶ್ ಹತ್ರ ಉಂಟಲ್ಲ, ಅದು ಆ ತರದಲ್ಲ.
ಯಾರು? ಆಶು
ಆಶ್ ಹತ್ರ ಉಂಟಲ್ಲ, ಆ ತರದಲ್ಲ.
ಆಶ್ ಯಾರು?
ಹಾ ಹಾ
ಆಶ್ ಯಾರು? ಯಾಕೆ ಸುಮ್ಮನೆ ಇರ್ಲಿ, ನೀನು ಹಂಗೆ ಬ್ಯಾಡದ ಕಲ್ಸ್ಬೇಡ, ಗೊತ್ತಾತಾ?
ಹಾ ಸರಿ, ವಾಟ್ಸಪ್.
ಹಂಗ ಬೇಡ, ಸುಮ್ಮನೆ.
ಹಾ
ಅಲ್ಲರಿದ ಇದ್ದ ಗೇಮನ್ನೆಲ್ಲ ಫೋನ್ ಮಾಡ್ದವ. ಇದು ಅದು ಹಾಕೊಂಡು.
ಹಾ
Thank you. ಹುಡುಗಿ ಇಷ್ಟ ಆಯ್ತಾ? ಹುಡುಗಿ ಅವ್ರಿಗಿಷ್ಟ ಆಗಿ ಮದ್ವೆ ಆಗಿ 6 ತಿಂಗಳಾಯ್ತು, ನಮಗಿಷ್ಟ ಆಗಿ ಏನಾಗುತ್ತೆ? ತಗೊಳ್ಳಿ. ಎಂತ ಕಯ?
ಮಮತಾ ಅವರು ಮನೆಗೆ ಹೊರಟಿದ್ದಾರೆ, ಗಂಡನ ನೆನಪಾಯ್ತಂತೆ.
ಹೌದು, ಗಂಡನ ಮಕ್ಕಳನ್ನ ನೆನಪಾಗದೆ ಇರುತ್ತಾ, ಅದಕ್ಕೆ ಹೊರಟಿದ್ದೀನಿ.
ಸಂಕ್ರಾಂತಿ ಸ್ಪೆಷಲ್.
ಹಾ, ಸಂಕ್ರಾಂತಿ ಸ್ಪೆಷಲ್.
ಹೊಂಟ್ಯಾರೆ.
ಹಂಗಾಗಿ ನಾಳೆ ಸಂಕ್ರಾಂತಿ ಹಬ್ಬ, ಅದಕ್ಕೆ ಇವತ್ತು ಹೊರಟಿದ್ದೀನಿ.
ಆಗಲೇ ಗುಲಾಬ್ ಜಾಮೂನ್ ಕೊಟ್ಟೆ.
ಒಬ್ರೇ ಹೊರಟಿದ್ದೀರಾ, ತಮ್ಮ ಬರ್ತಿದ್ದಾನ?
ನಾ ಒಬ್ನೇ ಹೋಗ್ತಿರೋದು, ಬರಲ್ಲ.
ಓಕೆ,
Roshan bye, tata.
bye bye.
Rosy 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 bye.
ದುಃಖ ಆಗ್ತದೆ ನಂಗೆ, ಎಷ್ಟು ಕೈ ಬೇನೆ ಕೊಟ್ಟು ಗೊತ್ತಾ ಬ್ಯಾಗ್.
ಅದೇ ಅದೇ ರಾಜ ನೀನೆ, ಎಷ್ಟು ನಾಟಕ ಮಾಡಿಯ ಗೊತ್ತಾ?
ತಂಗಿ ಮನೆಯಿಂದ ಬರುವಾಗ ಒಂದು ಬ್ಯಾಗ್ ಇತ್ತು, ಈಗ ಹೋಗುವಾಗ ಎರಡು ಬ್ಯಾಗ್ ಆಗಿದೆ. ಇದ್ದ ಪಾತ್ರೆ ಸಾಮಾನೆಲ್ಲ ಕಳ್ಳತನ ಮಾಡ್ಕೊಂಡು ಬಂದಿದ್ದಾಳೆ.
ದೇವರೇ.
ಇವಳ ವಿಡಿಯೋ ನೋಡ ಜನಗಳೇ, ತಂಗಿ ಮನೆಗೆ ಬರುವಾಗ ಒಂದು ಬ್ಯಾಗ್ ತಗೊಂಡ್ ಬಂದಿದ್ಲು, ಹೋಗ್ಬೇಕಾದ್ರೆ ಎರಡು ಬ್ಯಾಗ್ ತಗೊಂಡು ಹೋಗ್ತಿದ್ದಾಳೆ.
ಹೌದು, ಏನೀಗ
ಅವಳ ಮನೆಯಲ್ಲಿದ್ದ ಪಾತ್ರೆ ಚಪ್ಪಲೆಲ್ಲ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾಳೆ. ಏನಾದರೂ ಕಳ್ಳತನ ಆಗಿದ್ದಲ್ಲಿ ಈ ಕಳ್ಳಿಯನ್ನು ಸಂಪರ್ಕಿಸಿ.
ಕಳ್ಳಿಯನ್ನು ಸಂಪರ್ಕಿಸಿ ನೋಡ.